ಗುಳೇದಗುಡ ನಗರದಲ್ಲಿ ತಹಶೀಲ್ದಾರರು ಹಾಗೂ ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಇವರ ಸಂಯೋಗದಿಂದ ಗಣರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು.
ಇಂಗ್ಲೆಂಡ್ನ ಚರ್ಚಿಲ್ ಒಂದು ಮಾತನ್ನ ಹೇಳಿದ, ಭಾರತೀಯರಿಗೆ ನಮ್ಮೆಲ್ಲರ ನಮ್ಮೆಲ್ಲರ ಅಪ್ಪಾಜಿಯವರನ್ನ. ಗಣ್ಯಮಾನ್ಯರು ಭಾವಚಿತ್ರಕ್ಕೆ ಗೌರವ ಸಲ್ಲಿಸುವಂತಹ ಕಾರ್ಯಕ್ರಮವನ್ನ ಅತ್ಯಂತ ರಾಷ್ಟ್ರಗೀತೆ.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಪಡೆ ಗೃಹ ರಕ್ಷಕ ದಳದಿಂದ ನಯನ ಮನೋಹರವಾಗಿರುವಂತಹ ಮಾರ್ಚ್ ಪಾಸ್ಟ್ ನಡೀತಾ ಇದೆ. ಫಾಲೋ ಮಾಡ್ತಾ ಇದ್ದಾರೆ. ಬಾಲಕರ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಎನ್ಸಿಸಿ ಕೆಡೆಟ್ಗಳು ಪೊಲೀಸ್ ಪಡೆ ಗೃಹ ರಕ್ಷಕ ದಳವನ್ನ ಫಾಲೋ ಮಾಡ್ತಾ ಧ್ವಜ ಒಂದು.
ಕರ್ನಾಟಕ ಮಾತೆ ಜಯ ಸುಂದರ ನದಿವನಗಳ ನಾತೆ ಜಯ ಹೇ ರಸ ಋಷಿಗಳ ಪೀಠೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ.
Kntv ನೋಡಲು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ.